ಮಮಕಾರ, ತಂದೆನ ಕರೆ ಅಧಿಕಾರ, ತಾಯಿನ ಕರೆ ಮಮಕಾರ, ಹೀರೋನ ಕರೆ ಜೈಕಾರ, ಹೀರೋಯಿನ ಕರೆ ಚಮತ್ಕಾರ. ಇಲ್ಲೆಲ್ಲ ಸೇರಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಹಾಗೂ ಕಲಾಪ್ರೇಮಿಗಳಿಗೆ ಈ ನಿಮ್ಮ ಸಂಜು ಬಸಯ್ಯ ಮಾಡುವ ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಅಂತ ಹೇಳ್ತಾ, ಅಕ್ಕಲಕೋಟೆ ತಾಲೂಕಿನ ತೋಳ್ನೂರು ಗ್ರಾಮದಲ್ಲಿ ವಿಶೇಷವಾಗಿ ಶ್ರೀ ಗ್ರಾಮ ದೇವತೆಯಾಗಿರ್ತಕ್ಕಂಥ, ಗ್ರಾಮ ದೇವ ಆಗಿರ್ತಕ್ಕಂಥ ಶ್ರೀ ಸಿದ್ದರಾಮೇಶ್ವರ ಜಾತ್ರಾ ಮಹೋತ್ಸವವಾಗಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಕಮಿಟಿಯ ಪದಾಧಿಕಾರಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ಇಲ್ಲೆಲ್ಲ ಸೇರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತನ ಬಯಸುತ್ತಾ, ಬಹಳ ವಿಶೇಷವಾಗಿ ಯಾಕಪ್ಪ ಅಂತಂದ್ರೆ ನಮ್ದು ಎತ್ತ ಬೆಳಗಾವಿ, ಎತ್ತ ಮಹಾರಾಷ್ಟ್ರ, ಇಲ್ಲಿ ಇಲ್ಲಿವರೆಗೂ ಕರೆಸಿ ನಿಮ್ಮನ್ನೆಲ್ಲ ಪ್ರೀತಿ ಆಶೀರ್ವಾದದಿಂದ ನಮ್ಮನ್ನೆಲ್ಲ ಬೆಳೆಸಿದಿರಿ ಅಂದ್ರೆ ತಮ್ಮೆಲ್ಲರ ಪ್ರೀತಿ ಆಶೀರ್ವಾದಕ್ಕೆ ನಾವು ಯಾವತ್ತೂ ಚಿರಋಣಿ ಅಂತ ಹೇಳ್ತಾ ಧನ್ಯವಾದಗಳು. ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ, ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯೊಳಗೆ ತಾಯಂದ್ರಿ ಬಂದು ಕುಂತೀರಿ, ನಿಮಗೆ ದೊಡ್ಡ ನಮಸ್ಕಾರ ಯವ್ವ. ಯಾಕಂದ್ರೆ ನೀವು ಧಾರಾವಾಹಿ ಬಂದು ಬಿಡುದು, ಧಾರಾವಾಹಿ ನೋಡೋದು ಬಿಟ್ಟು ಬಂದು ಕೂತೀರಿ, ಹೌದಿಲ್ರಿ? ಅದ್ರಾಗ ಇವ ಸೋಮವಾರ ಹೊಸ ಎಪಿಸೋಡ್ ಚಲೋ ಆಗಿರ್ತಾವ ಕರೆ, ಅದನ್ನು ಬಿಟ್ಟು ಇಲ್ಲಿ ನಮ್ಮ ನಮ್ಮನ್ನು ನೋಡಕ್ ಬಂದಿರಿ. ಬರ್ಲಿ ತಾಯಂದ್ರಿ, ಜೋರಾದ ಚಪ್ಪಾಳೆ. ಧಾರಾವಾಹಿ ನೋಡ್ತಿರಿಲ್ಲ? ಅಕ್ಕಾರ ನೋಡ್ತಿರಿಲ್ಲ? ಆ ನೋಡ್ತಿರಿಲ್ರಿ ಧಾರಾವಾಹಿ? ತೋಮ್ತ ತೋಮ್ತ ತೀಮ್ತ ತೀಮ್ತ ನೋಡ್ತಿರಿಲ್ಲ? ಪುಟಗೋರಿ ಹಡದ್ಲ? ಇನ್ನೂ ಹಡ್ದಿಲ್ಲ? ಬರೋಬ್ಬರಿ ಹನ್ನೆರಡು ತಿಂಗಳು ಕೂಸು ಹಾಕಿ ಹೊಟ್ಟೆಗಿತ್ತದು. ಮೋಸ್ಟ್ಲಿ ಕೂಸು ಹೊಟ್ಟೆಗೆ ನನ್ನಂಗೆ ಆಗಿರ್ಬೇಕು ಅದು. ಇರ್ಲಿ, ನೋಡೋದೇನು ಭಾಳ ಖುಷಿ. ಯಾಕಪ್ಪ ನೀವೇನು ಟಿ ವಿ ನೋಡ್ತೀರಿ, ಆ ಟಿ ವಿ ಮಾಧ್ಯಮದೊಳಗೆ ನಾವೆಲ್ಲ ಬೆಳೆದು ಬಂದವರು, ತಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ. ಧನ್ಯವಾದಗಳು. ಇದೀಗ ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದೀವಿ. ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ ಒಂದಿಗೆ ವಿಜಯಲಕ್ಷ್ಮಿ ಮಂಗಳೂರವರಿಂದ ಒಂದು ವಿಶೇಷವಾಗಿರ್ತಕ್ಕಂಥ ನೃತ್ಯ ನೋಡಿ ಆನಂದಿಸಿ ಅಂತ ಹೇಳ್ತಾ. ಏ, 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 ಬಾ ಇಲ್ಲಿ. ಬಾ ಬಾ. ಏನಾತು?
ಹನ್ನೆರಡು ಗಂಟೆಗೆ ಯಾರು ಧಾರಾವಾಹಿ ನೋಡ್ತಾರೆ ಅಂತ ಕೇಳಿದೆ.
ಯವ್ವ, ನಿದ್ದೆ ಬರ್ಲಿಕ್ಕಂತ ಡಾಟಾ ಖಾಲಿ ಮಾಡ್ತೀವಿ ನಾವು. ನಿದ್ದೆ ಬರ್ಲಿಕ್ಕಂತ ಡಾಟಾ ಖಾಲಿ ಮಾಡ್ತೀವಿ. ನೀವೇನು ರಿಪೀಟ್ ರಿಪೀಟ್ ಧಾರಾವಾಹಿ ನೋಡೋದಿಲ್ಲ ಏನ್ ನೀವು? ನಮ್ಮ ಡಾಟಾ ಖಾಲಿ ಆಕೈತಿ, ನಿಮ್ದು ಕರೆನ್ಸಿ ಖಾಲಿ ಆಕೈತಿ. ಆಟ ಬಂದಾಳ ಬಾಯ್. ಅಯ್ಯ, ಹನ್ನೊಂದು ಗಂಟೆಗೆ ಯಾರು ನೋಡ್ತಾರೆ ಧಾರಾವಾಹಿ ಅಕ್ಕ? ಧನ್ಯವಾದಗಳು. ಇದೀಗ ವಿಶೇಷವಾಗಿರ್ತಕ್ಕಂಥ ಒಂದು ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ತಂಡದ ನೃತ್ಯ ಕಲಾವಿದೆ ವಿಜಯಲಕ್ಷ್ಮಿ. ಆ?